ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನನಗೆ ಭಾಳ ಜನ ಹೇಳಾರಪ್ಪ, ಅದೇನು ಗಾಜಿನ ಬಾಟ್ಲೆ ಉಪ್ಪು ತುಂಬಿಟ್ಕೊಂಡಿದ್ಯಾ, ಅವನ ಎತ್ತಗಾರ ಹೊಸಾಗೆತ್ತೊಂದು ಪಿಂಗಾಣಿ ಭರಣಿ ತರಿಸ್ಕೋಬಾರ್ದೆ ಅಂತೇಳಿ ಅಂದಿದ್ರು. ನನಗೂ ಅತ್ತ ತೆಗಿ ಇಂಥ ಮಾತು ಅನಿಸ್ಕೊಂಡ್ಮೇಲೆ ಯಾಕೆ ಸುಮ್ಮನಿರಬೇಕು ಅಂತೇಳಿ ರುಚಿಗೆ ಎದ್ದತ್ತ ನಾನು ತರಿಸೇ ಬಿಟ್ಟೆ. ಚೆನ್ನಾಗಿದೆ, ಪರವಾಗಿಲ್ಲ. ಉಪ್ಪಾಕಿ ಇಟ್ಕೊಂಬಕ್ಕೆ ಭಾಳ ಚೆನ್ನಾಗಿದ್ದಾವೆ. ಖುಷಿ ಆಯಿತು ತರಿಸಿದ್ದು. ಒಂಥರ ಏನೋ ಕ್ವಾಲಿಟಿನೂ ಅಷ್ಟೇ ಸ್ವಲ್ಪ ಚೆನ್ನಾಗಿದ್ದಾವೆ ಅಂತ ಅನ್ನಿಸ್ತು. ಅಡುಗೆ ಮನೆಗೂ ಕೂಡ ಒಂದು ಚೆನ್ನಾಗಿರೋ ಲುಕ್ ಕೊಡ್ತಾ ಇದ್ದಾವೆ. ನಿಮಗೆ ತೋರಿಸ್ತೀನಿ ಇವಾಗ ಹೇಗಿದೆ ಅಂತೇಳಿ ಲುಕ್ಕು. ನೋಡಿ, ಅಡುಗೆ ಮನೆ ಅಂತಕ್ಕಂಥದ್ದು ನಾವೆಲ್ಲೇ ಹೋಗಿ ಏನೇ ಮಾಡಿ ಏನೇ ತಿರುಗ್ಕೊಂಬಂದ್ರೂ ಕಡೆಗೆ ನಾವು ಅಡುಗೆ ಮನೆಗೆ ಹೋಗಿ ಸೇರಬೇಕಾಗತ್ತೆ. ಏನಾರು ಮಾಡಬೇಕು, ಏನಾರು ತಿನ್ನಬೇಕು, ಏನಾರು ಮಾಡಬೇಕು ಅಂತೇಳಿ ನಾವು ಅಡುಗೆ ಮನೆನ ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ವಿ ಅಂತಂದರೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಇರುತ್ತೆ. ಎಲ್ಲದೆಲ್ಲ ಹಂಗಂಗೆ ಇಟ್ಟು ಹಂಗಂಗೆ ಇಟ್ಕೊಂಡಿದ್ವಿ ಅಂತಂದರೆ ಅದು ಮನಸ್ಸಿನ ಮೇಲೆ ಭಾಳ ಪರಿಣಾಮ ಬೀರುತ್ತೆ. ಹಾಗಾಗಿ ಒಪ್ಪವರ್ಣವಾಗಿ ಜೋಡಿಸಿಟ್ಕೊಂಡಿದ್ದೀವಿ ಅಂತಂದರೆ ಅಡುಗೆ ಮಾಡೋಕ್ಕೆ ಖುಷಿ ಇರುತ್ತೆ. ಎಷ್ಟೇ ರಾಣ ರಂಪ್ಲಾಗಿದ್ರೂ ಕೂಡ ಕ್ಲೀನ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಗಾಢಗಡನೂ ಆಗುತ್ತೆ, ಲೇಟಾಗಿ ಕೂಡ ಆಗೋದಿಲ್ಲ ಕೆಲಸಗಳು. ನಿಮ್ಮ ಮನೇಲಿ ಏನಾದರೂ ಭಾಳ ಜನ ಇದ್ದರು ಅಂತಂದರೆ ಒಬ್ಬರೇ ಕೆಲಸ ಮಾಡಬೇಕು ಅಂತಿದ್ದರೆ ನೀವು ನಿಮ್ಮ ಮನೆಯವ್ರಿಗೆ ಹೇಳಿ, ಎಲ್ಲರೂ ಕೂಡ ಒಂದೊಂದು ಅಟ್ಲೀಸ್ಟ್ ಅವ್ರು ಕೆಲಸ ಮಾಡಿಲ್ಲ ಅಂತಂದ್ರೂ ಇಟ್ಟಿರೋ ವಸ್ತುಗಳು ಇಟ್ಟ ಹತ್ರನೇ ಬಳಸಿದ ಮೇಲೆ ಇಡೋಕ್ಕೆ ಹೇಳಿ. ಆಮೇಲಿಂದ ಸಣ್ಣ ಪುಟ್ಟದ ಹವ್ಯಾಸಗಳನ್ನು ಅಭ್ಯಾಸಗಳನ್ನು ರೂಢಿಸ್ಕೊಳ್ಳೋಕೆ ಹೇಳಿ. ಈಗ ಆಗೋದ್ರಿಂದ ಒಬ್ರಿಗೊಬ್ಬರು ಅನುಸರಿಸ್ಕೊಂಡು ಹೋಗೋದ್ರಿಂದ ಮನೆ ಚೆನ್ನಾಗಿರುತ್ತೆ, ಅಡುಗೆ ಮನೆಯೂ ಕೂಡ ಚೆನ್ನಾಗಿರುತ್ತೆ. ಒಬ್ಬರೇ ಮಾಡ್ಕೊಂಡಿರಬೇಕು ಅಂತಂದರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ದೊಡ್ಡ ದೊಡ್ಡ ಕೆಲಸಗಳು ಮಾಡಿಲ್ಲ ಅಂದ್ರೂ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲೇಬೇಕಾಗುತ್ತೆ. ಮನೇಲಿರೋರು ಕೂಡ ಯಾರೋ ಒಬ್ಬರು ಮಾಡ್ತಾಯಿದ್ದಾರೆ ಅಂತಂದರೆ ಅವ್ರಿಗೆ ಅವರಷ್ಟು ಕೆಲಸ ಮಾಡಿಲ್ಲ ಅಂದ್ರೂ ಅಟ್ಲೀಸ್ಟ್ ಸಣ್ಣ ಪುಟ್ಟ ಕೆಲಸಗಳಿಗಾದ್ರೂ ನಾವು ಅವ್ರಿಗೆ ಹೆಲ್ಪ್ ಮಾಡೋದ್ರಿಂದ ಅವರಿಗೆ ಸಾಕಷ್ಟು ಸಹಾಯ ಆಗುತ್ತೆ. ಈ ಭರಣಿಗಳಂತೂ ತುಂಬ ಚೆನ್ನಾಗಿದ್ದಾವೆ. ನೋಡೋಣ ಸೋರ್ಗಿರ್ತವೆ ಅಂತೇಳಿ ನಾನು ತೊಳೆದ್ಬಿಟ್ಟು ನೀರು ಒಯ್ದಿಟ್ಟಿದ್ದೆ ಒಂದು ಗಂಟೆ. ಏನು ಆ ಥರ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದ್ದಾವೆ. ನನಗೇನೋ ಭಾಳ ಖುಷಿ ಆಯಿತು. ಅಡುಗೆ ಮನೆಗೆ ಏನೋ ಒಂಥರ ಹೊಸ ಲುಕ್ ಕೊಡ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಬೇಕಿದ್ದರೆ ನೀವು ತರಿಸ್ಕೊಂಡು ನಿಮ್ಮ ಅಡುಗೆ ಮನೆನ ಇದೇ ರೀತಿ ಆರ್ಗನೈಸ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.